ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತು ಶನಿವಾರ, ನಾವಿವತ್ತು ಫಂಕ್ಷನ್ಗೆ ಹೊರಡಬೇಕು ಊರಿಗೆ. ಮಧ್ಯಾಹ್ನ ಮೇಲೆ ಹೋಗೋದು, ಈಗ ಬೆಳಗ್ಗೆ. ಸ್ವಲ್ಪ ಇವತ್ತು ಹೇಳೋದೇನೋ ಲೇಟೇ ಆಗೋಯ್ತು. ಇವಾಗ ಎಂಟೂವರೆ ಟೈಮು. ನಮ್ಮ ಮನೇಲಿ ಬಾಡಿಗೆ ಬಂತು, ಹೋಗ್ಬರ್ತೀನಿ ಅಂತ ಹೇಳಿ ಹೊರ ಬಂದರು, ನೋಡಿದರೆ ಗಾಡಿ ಪಂಚರ್ ಆಗಿದೆ. ಇವಾಗ ಅವರು ಪಂಚರ್ ಹಾಕ್ಕೊಳ್ತಾ ಇದ್ದಾರೆ. ಅವರಿಗೊಬ್ಬರಿಗೆ ಹಾಕಲಿಕ್ಕೆ ಕಷ್ಟ ಆಗ್ತೈತೆ. ಅಂದರೆ ಅದು ಸ್ವಲ್ಪ ಗುಂಡಿ ಥರ ಅಲ್ಲೋಗಿ ನಿಂತ್ಬಿಟ್ಟಿದೆ ಗಾಡಿ. ಮುಂದಕ್ಕೆ ತರೋಕ್ಕೂ ಆಗಲ್ಲ, ಹಿಂದಕ್ಕೆ ತಗೊಳಕ್ಕೂ ಆಗಲ್ಲ, ಅಲ್ಲೇ ಚೇಂಜ್ ಮಾಡಬೇಕು. ಹಾಗಾಗಿ ಅದು ಈ ಕಡೆ ಗುಂಡಿ ಇರೋದ್ರಿಂದ ಅವ್ರಿಗೆ ತುಂಬ ಕಷ್ಟ ಆಗ್ತಾಯಿತ್ತು ಇವತ್ತು ಅದನ್ನ ಚೇಂಜ್ ಮಾಡಲಿಕ್ಕೆ. ಇದನ್ನ ಆ ಕಡೆಯಿಂದ ಬಾಡಿಗೆಗೂ ಮೇಲೆ ಮೇಲೆ ಫೋನ್ ಬರ್ತಾಯಿತ್ತು, ಬಂದ್ರಾ ಬಂದ್ರಾ ಅಂತ ಹೇಳಿ. ಹೀಗೆ ಕೆಲವೊಂದು ಸರಿ ಅರ್ಜೆಂಟ್ ಇದ್ದಾಗ ಗಾಡಿ ಎಲ್ಲನೂ ಕೈ ಕೊಡುತ್ತೆ. ಏನು ಮಾಡೋದು, ಮನೆಯಲ್ಲಿದ್ದಾಗ ಆಯಿತು ಸರಿ, ಹೊರಗೆ ಹೋದಾಗ ಹಿಂಗೆಲ್ಲ ಆದರೆ ಪಾಪ ಎಷ್ಟು ಕಷ್ಟ ಅಲ್ಲ ಗಂಡು ಮಕ್ಕಳದ್ದು, ಡ್ರೈವರ್ದು ಎಷ್ಟೆಲ್ಲ ಚಾಲೆಂಜಸ್ ಇರ್ತೈತಲ್ವ. ಇಲ್ಲಿ ನೋಡಿ ಸರಿ ಮಾಡ್ತಾನೆ ಇದ್ದಾರೆ, ಇನ್ನೊಂದು ಸ್ವಲ್ಪ ಹಿಡ್ಕೊಂಡಿದೆ ಅದು, ಅದನ್ನು ತೆಗಿಲಿಕ್ಕೆ ಏನೇನೋ ಸರ್ಕಸ್ ಮಾಡ್ತಿದ್ದಾರೆ. ಒಂದು ಸರಿ ಗಾಡಿ ಹಿಂದಕ್ಕೆ ಜರ್ಕೊಡಿತು, ಭಯನೇ ಆಯಿತು ಎಲ್ಲಿ ಇದಾಗ್ಬಿಡುತ್ತೋ ಅಂತ ಹೇಳಿ. ಇನ್ನು ಸ್ನೇಹಿತರೆ, ಅವರು ಇದನ್ನ ಹೇಗೋ ಮಾಡಿ ರೆಡಿ ಮಾಡ್ಕೊಂಡು ಅವತ್ತಿನ ಬಾಡಿಗೆ ಕೂಡ ಹೋದರು. ಬೆಳಗ್ಗೆನೇ ಬೇಗನೆ ಹೋದರು. ಇನ್ನು ನಾನು ಮಧ್ಯಾಹ್ನ ಸಿಗ್ತಾಯಿದ್ದೀನಿ. ಪಾಪುನ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಅವ್ನು ಮಲಗಿದ ಮೇಲೆ ನಾನು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಹಾಗಾಗಿ ಇವಾಗ ನಾನು ಬಟ್ಟೆ ಪ್ಯಾಕ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಅವನ ನೆನಪಾಗಿ ಸಡನ್ನಾಗಿ ಅಕ್ಕನ ಅಕ್ಕನಿಗೆ ಐಬ್ರೋ ಮಾಡ್ತಾರಲ್ಲ, ಆ ಥ್ರೆಡ್ ಬೇಕಾಗಿತ್ತಂತೆ ಹೇಳ್ತಾ ಇದ್ಲು ಲಾಸ್ಟ್ ಟೈಮ್ ಹೋದಾಗ. ನನ್ನ ಹತ್ರ ಇತ್ತು ಸ್ನೇಹಿತರೆ ಐಬ್ರೋ ಥ್ರೆಡ್ಡು. ನಾನು ತಗೊಂಡು ಎರಡೂವರೆ ವರ್ಷದ ಮೇಲೆ ಆಗೋಯ್ತು ಅದನ್ನ. ನಾನು ಅಷ್ಟು ಹೆಚ್ಚಾಗಿ ಉಪಯೋಗಿಸಿಲ್ಲ. ಹಾಗಾಗಿ ನನ್ನ ಹತ್ರ ತುಂಬ ಇತ್ತಲ್ಲ, ಅದರಲ್ಲೇ ಒಂದು ಸ್ವಲ್ಪ ಅವಳಿಗೆ ತಗೊಂಡೋಗಿ ಕೊಡೋಣ ಅಂತೇಳಿ ಒಂದು ಪೆನ್ಗೆ ಸುತ್ಕೊಳ್ತಾ ಇದ್ದೀನಿ ಅದನ್ನು, ಥ್ರೆಡ್ನ. ಮತ್ತೇನಕ್ಕೆ ತಗೊಳ್ಳೋದು, ಅಷ್ಟೊಂದು ಜಾಸ್ತಿ ಏನು ಉಪಯೋಗಿಸಲ್ಲ ನಾವು. ಅದು ಒಂದು ಇದು ತಗೊಂಡ್ರೆ ಎಷ್ಟೊಂದು ದಿನ ಬರುತ್ತಲ್ಲ, ಹಾಗಾಗಿ ಅದರಲ್ಲೇ ಕೊಡೋಣ ಅಂತ ಹೇಳಿ ನೆನಪಾಯ್ತು, ಅದನ್ನ ಸುತ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆ ಬಟ್ಟೆನೂ ಕೂಡ ಇಟ್ಕೊತ ಇಟ್ಕೋಬೇಕು. ನೆನಪಾಗಿದ್ದು ನೆನಪಾಗಿದ್ದನ್ನ ಮಾಡ್ಕೊಳ್ತಾಯಿದ್ದೀನಿ. ಹಾಗೆ ನಡುವೆ ಯಾರೋ ಫೋನ್ ಮಾಡಿದರು, ಆಂಟಿನೂ ಯಾರೋ ಫೋನ್ ಮಾಡಿದರು, ಅವ್ರ ಹತ್ರನೂ ಮಾತಾಡಿದೆ. ಅದು ಪೆನ್ ಸಣ್ಣದಾಗಿರೋದ್ರಿಂದ ತುಂಬ ಸುತ್ತಿದ್ವಿ ಅನಿಸುತ್ತೆ, ಆದರೆ ಸ್ವಲ್ಪನೇ ದಾರ ಸುತ್ತಿದ್ದಾಗಿತ್ತು. ಆಮೇಲೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ಸುತ್ತಿದೆ, ಸಾಕಾಯಿತು. ಇನ್ನು ತೋರಿಸ್ತೀನಿ ನೋಡಿ, ಇಷ್ಟು ಸುತ್ತಿ ಇಟ್ಟೆ ನಾನು ನೋಡಿ. ಒಂದು ಒಂದಿಷ್ಟು ಇದರಷ್ಟು ಸುತ್ತಿ ಇಟ್ಟೆ. ಅವಳಿಗೆ ಸುಮಾರು ಬರುತ್ತೆ, ತುಂಬ ದಿನ ಬರುತ್ತದು. ಅಂದರೆ ಐಬ್ರೋ ಮಾಡ್ಕೊಳ್ಳಿಕ್ಕೆ ಬರಲ್ಲ ನಮಗೆ, ಜಸ್ಟ್ ಅಪ್ಪರ್ ಲಿಪ್ಪು ಈ ಥರ ಏನಾದ್ರು ಆ ಥರದ್ದು ಮಾಡ್ಕೊಳ್ತೀವಿ ಅಷ್ಟೇ. ಅದಕ್ಕೆ ಬೇಕಾಗುತ್ತೆ ಅಂತೇಳಿ ಇಟ್ಕೊಂಡಿದ್ದೀವಿ. ಇನ್ನು ಅದಾದ ನಂತರ ಅಡುಗೆ ಮನೆಗೆ ಬಂದೆ. ಇಲ್ಲಿ ಅನ್ನಕ್ಕೆ ಕೂಡ ಒಂದು ಕಡೆ ಇಟ್ಟಿದ್ದೆ, ಅದು ಗ್ಯಾಸ್ ಆಫ್ ಮಾಡೋಗ್ಲಿಕ್ಕೆ. ಅದಾದ ನಂತರ ನಾನು ನಿಮಗೆ ಡೈರೆಕ್ಟ್ ಸಂಜೆನೇ ಸಿಗ್ತಾಯಿದ್ದೀನಿ ಸ್ನೇಹಿತರೆ, ಪೂರ್ತಿ ರೆಡಿಯಾಗಿ. ಇಲ್ಲಿ ನೋಡಿ ಹೊರಟ್ವಿ ನಾನು, ನಮ್ಮ ಮನೆಯವರು, ಪಾಪು. ನಾವು ಸ್ವಲ್ಪ ಬೇಗನೆ ಹೊರಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ, ನಾಲ್ಕು ಗಂಟೆ ಹೀಗೆಲ್ಲ. ಆದರೆ ನೋಡಿದರೆ ಟೈಮ್ ಆಗೋತು, ಇವಾಗ ಐದೂವರೆ. ಇವಾಗ ನಾವು ಹೊರಟಿದ್ದೀವಿ. ಇನ್ನು ಇಲ್ಲಿಂದ ಹೋಗಿ ಶಿವಮೊಗ್ಗದಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಹೋಗಿ ಅಲ್ಲಿ ರೆಡಿಯಾಗಿ ಆಮೇಲೆ ನಾವು ಚೌಟ್ರಿಗೆ ಹೋಗ್ಬೇಕು. ಇನ್ನು ಪಾಪು ನೋಡಿ ಯಾಕೆ ಹೋಗ್ತಾಯಿದ್ದೀವಿ ಏನೋ ಅವನಿಗೆ ಅಂದಾಜಿಲ್ಲ, ನೋಡ್ತಾ ಇದ್ದಾನೆ. ಇವತ್ತು ಅವ್ರ ಅಪ್ಪ ಅವನಿಗೆ ಕಣ್ಕಪ್ಪಿಟ್ರು, ಎಷ್ಟು ದೊಡ್ಡ ಕಿಟ್ಟಿದ್ದಾರೆ, ಗಲ್ಲ ತುಂಬ ಆಗ್ಬಿಟ್ಟಿದೆ ಅದು ಕಣ್ಕಪ್ಪು. ಹಿಂಗೆ ಏನೋ ಮಾತಾಡ್ತಾ ಇದ್ದಾನೆ ಅವ್ರ ಅಪ್ಪಾಜಿ ಹತ್ರ. ಇವಾಗ ಅವನಿಗೆ ಮಾತಾಡೋ ಇದು, ಆದರೆ ಅವ್ನು ಹೇಳೋದು ನಮಗೇನೋ ಅರ್ಥ ಆಗಲ್ಲ. ಅದು ಇದು ಇದು ಅದು ಅಂತ ಸುಮಾರೆಲ್ಲ ಏನೇನೋ ಹೇಳ್ತಾ ಇರ್ತಾನೆ ಗುಜು ಗುಜು ಅಂತ. ಹೀಗೆ ಇನ್ನು ನಮ್ಮ ಪ್ರಯಾಣ ಶುರುವಾಯಿತು ಸ್ನೇಹಿತರೆ. ನಾನು ಜಾಸ್ತಿ ಗಾಡೀಲಿ ಹೋಗ್ಬೇಕಾದ್ರೆ ಹೆಚ್ಚು ವಿಡಿಯೋ ಮಾಡಲ್ಲ, ಯಾಕೆಂದರೆ ಸಾಂಗ್ ಹಾಕಿರ್ತೀವಿ. ನನ್ನ ಫೋನಲ್ಲೇ ಸಾಂಗ್ ಹಾಕೋದು ಜಾಸ್ತಿ. ನಾನು ಸಾಂಗ್ ಹಾಕಿದರೆ ಈ ಕಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ಇನ್ನು ನಾನು ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ಜರ್ನಿ ಶುರು ಆಗಿದೆ, ನೋಡೋಣ ಹೇಗೋಗುತ್ತೆ, ಎಷ್ಟೊತ್ತಿಗೆ ಹೋಗ್ತೀವಿ ಏನು ಅಂತ ಹೇಳಿ. ಇನ್ನು ಸ್ನೇಹಿತರೆ ನಾವು ಶಿವಮೊಗ್ಗ ಬಂದು ತಲುಪಿ ಆಯಿತು. ಮನೆಗೆ ಹೋಗಿ ರೆಡಿಯಾಗಿ ಕೂಡ ಬಂದೆ. ಮನೆಯಿಂದ ನಾವು ಸ್ಕೂಟಿಲಿ ಬಂದ್ವಿ. ನಮ್ಮ ಮನೆಯವ್ರು ಫಸ್ಟ್ ನನ್ನನ್ನು ಪಾಪನ್ನು ಬಿಟ್ಟೋದ್ರು, ಮತ್ತು ನಮ್ಮ ಅತ್ತೆನೂ ಮತ್ತು ನಮ್ಮ ನಾದಿನಿ ಮಗನೂ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದರು. ಅವರು ಕೂಡ ಬಂದರು ನೋಡಿ, ನಮ್ಮ ಮುಂದೆ ಹೋಗ್ತಾ ಇದ್ದಾರಲ್ಲ ಅವರೇನೆ. ಇನ್ನು ಮದುವೆ ಇದ್ದಿದ್ದು ಶಿವಮೊಗ್ಗದಲ್ಲಿ ಸರ್ಜಿ ಕಲ್ಯಾಣ ಮಂಟಪದಲ್ಲಿ.
ಹೋದ್ವಿ. ಹಾಗೇನೆ ಒಳಗಡೆ ಈ ಥರ ಫೋಟೋ ತಗೊಳ್ಳಿಕ್ಕೆ ಒಂದು ಇದು ಮಾಡಿದರು. ಅಲ್ಲಿ ಫೋಟೋ ತಗೊಳ್ತಾ ನಿಂತಿದ್ರು ನಮ್ಮ ಅಳಿಯ ಮಗ. ಹಾಗೆ ಒಂದು ಸಣ್ಣದು ವೀಡಿಯೋನು ಕೂಡ ಮಾಡ್ಕೊಂಡೆ. ಚೆನ್ನಾಗಿತ್ತು ಇಲ್ಲೆಲ್ಲ ಡೆಕೋರೇಷನ್ ಎಲ್ಲನೂ ಕೂಡ. ನಾನು ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಫುಲ್ಲು ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಅಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಯಾರೂ ಮಾಡಲಿಲ್ಲ. ನಾವು ಹೋಗಿದ್ದು ಸ್ವಲ್ಪ ಲೇಟೇ ಆಗ್ತಲ್ವ, ಚೌಟ್ರಿಗೆ ಹೋಗ್ಲಿಕ್ಕೆ ಹೋಗೋದಕ್ಕೇ ಎಂಟು ಗಂಟೆ ಆಗ್ಬಿಟ್ಟಿತ್ತು. ಹಾಗಾಗಿ ಇನ್ನು ಅಕ್ಕ, ಭಾವ, ನಮ್ಮ ದೊಡ್ಡಮ್ಮ, ನಮ್ಮ ಮನೆಯವರು ಎಲ್ಲರೂ ಒಂದೇ ಕಡೆ ಕೂತಿದ್ದೀವಿ. ಇಲ್ಲಿ ನೋಡ್ಬೋದು ಅವ್ರು ನಮ್ಮ ಅತ್ತೆ, ಇನ್ನು ನಮ್ಮ ಅಳಿಯ ನೋಡಿ. ನಮ್ಮ ಅಳಿಯ ಫೋಟೋಕ್ಕೆಲ್ಲ ಇವಾಗ ಫೋಸ್ ಕೊಡ್ತಾನೆ ಚೆಂದಾಗಿ ನೋಡಿ. ಅವ್ನು ನೋಡಿ ನನ್ನ ಪಾಪುನು ಏನೇನೋ ಮಾಡ್ತಾನೆ, ಅದಕ್ಕೆ ಖುಷಿ ಆಗ್ಬಿಟ್ಟಿದೆ ಅವನ ಜೊತೆಗೆ ಸೇರ್ಕೊಂಡು. ಇನ್ನು ಈ ಕಡೆ ಮದುಮಕ್ಕಳು ಚೆನ್ನಾಗಿ ಕಾಣ್ತಾಯಿದ್ರು. ನಾನು ಹುಡುಗನ ಕಡೆಯಿಂದ ಬಂದಿದ್ದು, ಹುಡುಗ ನನಗೆ ಮಾವ ಆಗಬೇಕು ಆ ಥರ. ಹತ್ತಿರದ್ದೇ, ಆದರೆ ಮುಂದೋಗಿ ಮಾಡೋಕ್ಕೆ ಆಗಲಿಲ್ಲ. ಅವರು ತುಂಬ ಕರೆದ್ರು ಮೊನ್ನೆಯಿಂದನೂ, ನನಗೆ ಬೇರೆ ಬೇರೆ ಕಾರಣದಿಂದ ಹೋಗೋಕ್ಕಾಗಲಿಲ್ಲ. ನಾನು ಹೇಳಿ ಹೇಳಿದ್ನೆಲ್ಲ, ನಮ್ಮದೇ ಆದ ಫಂಕ್ಷನ್ ಇದೆ, ಅದಕ್ಕೆ ತಯಾರಿ ನಡೆಸ್ತಾ ಇದ್ದೀವಿ. ಹಾಗಾಗಿ ನನಗೆ ಅಲ್ಲೆಲ್ಲ ಹೋಗಿ ಇರೋಕ್ಕಾಗಲಿಲ್ಲ. ಇನ್ನು ಅಮ್ಮ ಬಂದರು, ಅಮ್ಮನ ಹತ್ರ ಪಾಪು ಹೋಗಿದ್ದಾನೆ. ಹಿಂಗೆ ಎಲ್ಲರೂ ಕೂತು ಒಂದು ಸ್ವಲ್ಪ ಮಾತಾಡ್ತಾ ಇದ್ವಿ. ಅದಾದ ನಂತರ ನಾವು ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಬಂದು ಆಮೇಲೆ ಸಿಗ್ತಾಯಿದ್ದೀವಿ. ಇಲ್ಲಿ ಸ್ಟೇಜ್ ಮೇಲೆ ಹೋಗೋಣ ಅಂತ ಹೇಳಿ ಎಲ್ಲರೂ ನಿಂತಿದ್ದೀವಿ. ಇಲ್ಲಿ ನೋಡ್ಬೋದು ನಮ್ಮ ಪಾಪು ಅಲ್ಲೊಂದು ಹೂ ಕಿತ್ಕೊಂಬಂದ್ಬಿಟ್ಟಿದ್ದಾನೆ, ಡೆಕೋರೇಷನ್ ಮಾಡಿರ್ತಾರಲ್ಲ ಅಲ್ಲಿ, ಅದನ್ನ ಹಿಡ್ಕೊಂಡಿದ್ದಾನೆ. ಸಿಕ್ಕಾಪಟ್ಟೆ ರಶ್ ಇತ್ತು ಸ್ನೇಹಿತರೆ, ಈಗ ಎಷ್ಟು ರಶ್ ಇತ್ತು ಅಂತೀರಾ, ನಿಮ್ಮ ಅವನ್ನ ಎತ್ಕೊಂಡು ನಿಲ್ಲಕ್ಕೆ ಆಗ್ತಾ ಇದ್ದಿಲ್ಲ. ಇನ್ನು ನಮ್ಮನೆಯವರು ನಾ ಅವನ್ನ ಎತ್ಕೊಂಡಿದ್ದಾರೆ ಪ್ರದ್ವಿತ್ನ. ಹಿಂಗೆ ಅದಾದ ನಂತರ ನೋಡಿ ಎಷ್ಟು ರಶ್ ಇದೆ ಅಂತ, ಸಿಕ್ಕಾಪಟ್ಟೆ ರಶ್ ಇತ್ತು. ಇನ್ನು ಎಲ್ಲರೂ ನಮಗೆ ಪರಿಚಯ ಇರೋರೇ ಆಗಿದ್ದರು, ಹಾಗಾಗಿ ಮಾತಾಡಿಸ್ತಾ ಮಾತಾಡಿಸ್ತಾ ಹೋದ್ವಿ. ಜಾಸ್ತಿ ಹೆಚ್ಚು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ನಾವು ಬರೀ ಮಾತಾಡ್ಸೋದೇ ಆಯಿತು ಜನನ. ಇನ್ನು ಎಲ್ಲರಿಗೂ ಅಷ್ಟೊಂದು ಕಂಫರ್ಟಬಲ್ ಇರಲ್ಲಲ್ವ ವೀಡಿಯೋದಲ್ಲಿ ಬರೋಕ್ಕೆ, ಹಾಗಾಗಿ ಜಾಸ್ತಿ ವೀಡಿಯೋನ ಮಾಡಲಿಲ್ಲ. ಇಲ್ಲಿ ನೋಡಿ ನಮ್ಮ ಪಾಪು ಅವರಪ್ಪನ ಜೊತೆಗೆ ಆಟ ಆಡ್ತಾ ಇರೋದು. ಇನ್ನು ಅದಾದ ನಂತರ ನಾವು ಸ್ಟೇಜ್ ಮೇಲೆ ಹೋದ್ವಿ. ನೋಡಿ ಹುಡುಗ ಹುಡುಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ, ನೀವು ಬ್ಲೆಸ್ಸಿಂಗ್ ಮಾಡಿ ಅವರಿಗೆ. ಅದಾದ ನಂತರ ನನ್ನ ಕಸಿನ್ ಅಕ್ಕ ಆಗಬೇಕು, ಇವಳು ಸಿಕ್ಳು, ಅವಳ ಜೊತೆ ಒಂದು ಸಣ್ಣ ಕ್ಲಿಪ್ಪಿಂಗು. ಈ ಕಡೆ ನಾ ಒಬ್ಬರು ಜೆಂಟ್ಸ್ ಕಂಡ್ರಲ್ಲ, ಅವರು ಹುಡುಗನಪ್ಪ ನಮ್ಮ ತಾತ. ಅದಾದ ನಂತರ ನಮ್ಮ ಅಕ್ಕ ಭಾವ ನಾನು ಹಾಗೆ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳಿ ನಿಂತ್ವಿ. ಫೋಟೋ ಎಲ್ಲ ತೆಗ್ದಾದ್ಮೇಲೆ ಒಂದು ವೀಡಿಯೋ ಕೂಡ ಮಾಡ್ಕೊಂಡ್ವಿ. ಇವತ್ತು ಸಿಕ್ಕಾಪಟ್ಟೆ ಫೋಟೋಗಳು ತೆಗ್ದಿದ್ದಾಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಇಲ್ಲಿ ಡೆಕೋರೇಷನ್ ಎಲ್ಲ. ಹಾಗಾಗಿ ಅದು ಇನ್ನು ನೋಡಿ ನನ್ನ ತಂಗಿ ಬಂದ್ಲು, ಸಣ್ಣ ತಂಗಿ. ಇವಳು ಹಾಯ್ ಫ್ರೆಂಡ್ಸ್ ಅಂತ ಇದ್ಲು. ಸೊ ಅದು ವೀಡಿಯೋನ ಹಾಕೋಕ್ಕಾಗಲ್ಲ, ರೆಕಾರ್ಡ್ನ ಹಾಕೋಕ್ಕಾಗಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಇತ್ತು. ಹಂಗಾಗಿ ಅವಳ ಪರವಾಗಿ ನಾನೇ ಹೇಳ್ತೀನಿ ಹಾಯ್ ಫ್ರೆಂಡ್ಸ್ ಅಂತ, ನೀವು ಅವಳಿಗೆ ಹಾಯ್ ಮಾಡಿಬಿಡ್ರಿ, ಹಾಯ್ ಸಿಂಚನ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಾ ಇದ್ಲು ಅವಳು ಕೂಡ, ಚೆನ್ನಾಗಿ ರೆಡಿ ಆಗಿದ್ಲು.
ಇನ್ನು ಹಿಂಗೆ ಸಾಕಷ್ಟು ಜನ ಸಿಕ್ಕರು ಸ್ನೇಹಿತರೆ. ಅದಾದ ನಂತರ ಇಲ್ಲಿ ನೋಡಿ ತಮಾಷೆನ, ಊಟ ಎಲ್ಲ ಆಗಿ ಮತ್ತೆ ಎರಡನೇ ರೌಂಡು ಬೀಡ ತಗೊಂಬಂದಿದ್ದಾರೆ ನಮ್ಮ ಅಣ್ಣ, ಅಂದರೆ ನಮ್ಮ ನಾದಿನಿ ಗಂಡ. ಅವ್ರು ತಂದು ನನಗೆ ಕೊಟ್ಟರು. ನಮ್ಮ ಮನೆಯವ್ರು ಅದನ್ನ ಈ ಸ್ಟೈಲಲ್ಲಿ ತಿನ್ನು ಅಂತ ಹೇಳಿ ತೋರಿಸ್ತಾ ಇದ್ರು. ಹಾಗಾಗಿ ಈ ಸ್ಟೈಲಲ್ಲಿ ತಿಂದೆ. ಹೆಂಗೆ ಕಾಣಿಸ್ತೈತೆ ಒಳ್ಳೆ ಹಳ್ಳಿ ಹೆಂಗಸ್ರ ಥರ ಹಿಂಗೆ ಬಾಯಲ್ಲಿ ಇಟ್ಕೊಳ್ತಾರಲ್ಲ ಆ ಥರ ಇಟ್ಕೊಂಡೆ. ಹಿಂಗೆ ತಮಾಷೆ ಮಾಡ್ತಾಯಿದ್ವಿ. ಇನ್ನು ನನ್ನ ಮಗ ನೋಡಿ ಅಲ್ಲಿ ಇಲ್ಲಿ ಡೆಕೋರೇಷನ್ ಮಾಡಿದ್ದೆಲ್ಲ ಕಿತ್ಕೊಂಡು ಆಟ ಆಡ್ತಾ ಇದ್ದಾನೆ. ಇನ್ನು ನನ್ನ ನಾದಿನಿ ಮಕ್ಕಳು ಬಂದಿದ್ರಲ್ವ ಅವ್ರ ಜೊತೆಗೆ, ಅವರು ಸುಮಾರು ಲೇಟಾಗಿ ಬಂದರು. ನಮ್ಮದು ಊಟ ಗೀಟ ಎಲ್ಲ ಆದಮೇಲೆ ಬಂದಿದ್ರು ಅವರು. ಎಲ್ಲರೂ ಹೊರಗಡೆ ನಿಂತು ಮಾತಾಡ್ತಾ ಇದ್ದೀವಿ. ಹಿಂಗೆ ಸಾಕಷ್ಟು ರಿಲೇಷನ್ಸ್ ಎಲ್ಲ ಸಿಕ್ಕಿದ್ರು. ಇಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ಹರಟೆ ಹೊಡಿತಾ ಇದ್ದೀವಿ. ಇನ್ನು ಈ ಕಡೆ ನಮ್ಮ ಮಕ್ಕಳು ಕೂಡ ಹಾಗೇನೆ ಆಟ ಆಡ್ತಾ ಇದ್ದಾರೆ. ಇನ್ನು ನೋಡಿ ಅಲ್ಲಿ ಯಾರು ಇವ್ರು ಯಾರು ಅವ್ರು ಯಾರು, ನಾವು ಸುಮಾರು ದಿನ ಆಗಿತ್ತಲ್ವ, ನಾವು ಒಂದಿಷ್ಟು ಜನ ನೋಡಿ ಅವ್ರನ್ನ ಪರಿಚಯ ಮಾಡ್ಕೊತ ಇದ್ವಿ. ನಮ್ಮ ಕಿರಣ ಬಂದ, ಅವನ ಹತ್ರ ಏನೋ ಮಾತಾಡ್ತಾ ಇದ್ವಿ. ಹಾಗೆ ಏನು ಮಾಡೋದು, ಅಲ್ಲಿ ಅಲ್ಲಿ ಇದ್ದು ಇವತ್ತು ಮದುವೆನ ಮಾಡಬೇಕಾಗಿತ್ತು. ಅಲ್ಲಿ ಹೇಳಿದರು ಸುಮಾರು ಜನ ಇರಿ ಇವತ್ತು ಅಂತಂದು, ನನಗೆ ಇರೋಕ್ಕಾಗಲಿಲ್ಲ. ಅಕಸ್ಮಾತ್ ಏನಾದ್ರು ನಾನು ಉಳ್ಕೊಂಡಿದ್ದು ಅಲ್ಲೇ ಇದ್ದು ಮದುವೆ ಮಾಡಿದರೆ ಚೌಟ್ರಿಲೇ ಇದ್ದು ಸುಮಾರು ವೀಡಿಯೋ ಆಗ್ತಿತ್ತು, ಚೆನ್ನಾಗಿರೋದು ಅಂತ ಅನಿಸ್ತು. ಆದರೆ ನಾನು ಹೇಳಿದ್ನಲ್ವ, ನಮಗೆ ಬೇರೆ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಹೋಗಲೇಬೇಕಾಗಿತ್ತು. ಹಾಗಾಗಿ ನಾವು ನೈಟ್ ರಿಸೆಪ್ಷನಿಗೆ ಅಷ್ಟೇ ಬಂದ್ವಿ. ಇಲ್ಲಿ ನೋಡಿ ನನ್ನ ಸೊಸೆ ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವ, ಅವಳು ಕೂಡ ವೀಡಿಯೋದಲ್ಲಿ ಬಂದಳು. ಹೀಗೆ ಏನೋ ಚರ್ಚೆ, ಭಾರಿ ಡೀಪಾಗಿ ಚರ್ಚೆ ನಡೀತಾ ಐತೆ ನಮ್ಮ ಇದರಲ್ಲಿ. ಇನ್ನು ನಮ್ಮ ಕಿರಣಗೆ ಈ ಥರ ವೀಡಿಯೋ ಮಾಡೋದೆಲ್ಲ ಇಷ್ಟ ಆಗಲ್ಲಲ್ಲ, ಅದಕ್ಕೆ ಬೇಕು ಅಂತ ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ದಾರೆ. ಅವನಿಗೆ ಈ ಇದೆಲ್ಲ ಮಾಡಬೇಡ ಹೋಗತ್ತಾಗೆ ನೀನು ಅಂತ ನನಗೇನೋ ಜೋರು ಮಾಡ್ತಾ ಇರ್ತಾನೆ. ನಾ ಬೇಕು ಅಂತ ಅವನ ಜೊತೆಗೆ ಹೋಗಿ ಬೇಕು ಬೇಕು ಅಂತಲೇ ವೀಡಿಯೋ ಮಾಡ್ತಾ ಇರ್ತೀನಿ. ಹೀಗೆಲ್ಲ ಕಾಮಿಡಿ ನಡೀತಾ ಇತ್ತು. ಅದಾದ ನಂತರ ನಮ್ಮ ನಾದಿನಿ ಜೊತೆ ಒಂದೆರಡು ಫೋಟೋ ತಗೊಂಡು ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗು ವೀಡಿಯೋನು ಕೂಡ ಮಾಡ್ಕೊಂಡೆ. ಇಷ್ಟೊತ್ತಿಗೆಲ್ಲ ಚಳಿ ಕೂಡ ಶುರುವಾಗ್ತಾ ಇತ್ತು. ಇಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ ಅನ್ಲಿಕ್ಕೆ ಶುರುವಾಗ್ತಾ ಇತ್ತು. ಇನ್ನು ನಮ್ಮ ಅಕ್ಕ ನೋಡಿ ಯಾರಿಗೂ ಫೋಟೋಗ್ರಾಫರ್ ಆಗ್ಬಿಟ್ಟಿದ್ದಾಳೆ, ಫೋಟೋ ತೆಗಿತಾ ಇದ್ದಾಳೆ. ಹೊರಗೂ ಕೂಡ ಒಂದು ಫೋಟೋ ತೆಗಿಯೋ ಇದನ್ನು ಮಾಡಿದ್ರು, ಅಲ್ಲಿ ಯಾರೋ ಫೋಟೋ ತೆಗ್ಸ್ಕೊಳ್ತಾ ಇದ್ರು. ಇನ್ನು ನಮ್ಮನೆಯವರಿಗೆ ಯಾರೋ ನೆಂಟರು ಸಿಕ್ಕಿದ್ರು. ಹಿಂಗೆ ಇವತ್ತು ಇದೇ ಆಯಿತು. ಇನ್ನು ಇವತ್ತಿನ ವಿಡಿಯೋ ಹೇಗಿತ್ತು ಸ್ನೇಹಿತರೆ ತಿಳಿಸಿ. ಅದಾದ ನಂತರ ಇವಾಗ ನಾನು ನಿಮಗೆ ಫೋಟೋ ತೋರಿಸ್ತೀನಲ್ವ, ಇದು ಹುಡುಗನ ಅಮ್ಮ. ಇವರು ನನ್ನ ಮದುವೆಯಲ್ಲಿ ನನಗೆ ದಾರೆ ಎರೆದಿದ್ದು ಇವರೇನೆ. ಇವರು ಇವ್ರ ಯಜಮಾನ್ರು. ಇವ್ರು ಇಲ್ಲದೆ ಇರೋದು ಬೇಜಾರಾಗ್ತಾಯಿತ್ತು. ಈ ಫೋಟೋ ಈ ಥರ ಫೋಟೋ ನೋಡೋಕ್ಕೇ ಭಾಳ ಬೇಜಾರಾಗ್ತಾಯಿತ್ತು. ಹಾಗೆ ಅದನ್ನ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ.
ಇನ್ನು ಅದಾದ ನಂತರ ನಾವು ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಬೆಳಗ್ಗೆ ಸಿಗ್ತಾ ಇದ್ದೀನಿ ಸ್ನೇಹಿತರೆ ನಾನು ನಿಮಗೆ. ಇನ್ನು ಇವತ್ತಿನ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.